ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ know now ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಇದೀಗ ಏನು ದಿನನಿತ್ಯಲೂ ಶೈಕ್ಷಣಿಕ ಮನೋವಿಜ್ಞಾನದ ಪಾಠಗಳನ್ನು ಮಾಡ್ತಾ ಇದೀವೋ ಅದರಲ್ಲಿ ಇಂದು ಭಾಗ ಐದು. ಇದರಲ್ಲೂ ಅಷ್ಟೇ ನಾವು ಅತಿ ಪ್ರಮುಖವಾಗಿ ಕಲಿಕೆಗೆ ಸಂಬಂಧಿಸಿದಂತ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ನೀವು ಈಗಾಗಲೇ ತಮ್ನೈಲೆಲ್ಲ ನೋಡಿದ್ರೆ ಅರ್ಥ ಆಗ್ತಿರುತ್ತೆ ಪ್ರಶ್ನೆಗಳು ಯಾವ ರೀತಿಯಾಗಿ ಬರ್ತವೆ ಅನ್ನುವಂಥದ್ದು. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತೀರಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಶೈಕ್ಷಣಿಕ ಮನೋವಿಜ್ಞಾನ ತರಗತಿಗಳಾಗಿರ್ಲಿ, ಕನ್ನಡಕ್ಕೆ ಸಂಬಂಧಿಸಿದ ಮನೋ ಕನ್ನಡಕ್ಕೆ ಸಂಬಂಧಿಸಿದ ತರಗತಿಗಳಾಗಿರ್ಲಿ ಅಥವಾ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಮತ್ತೆ ಎಲ್ಲಾ ರೀತಿಯ ತರಗತಿಗಳು ಸಹ ಅದರ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗ್ತಾ ಹೋಗುತ್ತೆ. ಅದರ ಜೊತೆಗೆ ಈ ಎಚ್ ಎಸ್ ಟಿ ಆರ್ ಆಗಿರ್ಬೋದು, G P S T R ಆಗಿರ್ಬೋದು, ಆ ಈ ಒಂದು ಹುದ್ದೆಗಳ ನೇಮಕಾತಿಗಳಿಗೆ ಸಂಬಂಧಿಸಿದ ಮಾಹಿತಿ ಗೊತ್ತಾದ್ರೆ ತಕ್ಷಣವೇ ಅದರ ಮಾಹಿತಿ ಸಹ ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಶೈಕ್ಷಣಿಕ ಮನೋವಿಜ್ಞಾನದ ಒಂದು ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸ್ತಾ ಹೋಗೋಣ. ಎಸ್, ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಸೊ ಮೊದಲನೇ ಪ್ರಶ್ನೆ ನೂರ ಇಪ್ಪತ್ತೊಂದು ಅಂತ ಇದೆ. ನೀವು ಈಗಾಗಲೇ ಗಮನಿಸಬಹುದು, ಇದು ಭಾಗ ಐದಾಗಿರೋದ್ರಿಂದ ನೂರ ಇಪ್ಪತ್ತು ಪ್ರಶ್ನೆಗಳು ಮೊದಲ ನಾಲ್ಕು ಭಾಗದಲ್ಲಿ ಮುಗಿದಿದ್ದಾವೆ. ಇದು ನೂರ ಇಪ್ಪತ್ತೊಂದನೇ ಪ್ರಶ್ನೆ. ಪರಿಪಕ್ವನ ಈ ಕೆಳಗಿನ ಯಾವುದರಲ್ಲಿ ಸಹಾಯ ಮಾಡುತ್ತದೆ ಅಂತ ಹೇಳಿದರೆ, ಪರಿಪಕ್ವತೆ ಮೆಚುರಿಟಿ ಯಾವ್ದ್ರಲ್ಲಿ ಸಹಾಯ ಮಾಡುತ್ತೆ? ಕಲಿಕೆಗ, ಕಲ್ಪನೆಗ, ಹಗಲುಗನ್ಸುಗ, ಸ್ಮೃತಿಗ ಅಂತ ಇದೆ. ಸೊ ಪರಿಪಕ್ವತೆ ಎನ್ನುವಂಥದ್ದು ಕಲಿಕೆಗೆ ಸಹಾಯ ಮಾಡ್ತಾ ಹೋಗುತ್ತೆ. ಆಪ್ಷನ್ ಎ ಎನ್ನುವಂಥದ್ದು ಸರಿ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದನ್ನ ಕಲಿಕೆಯ ಗುಣಲಕ್ಷಣ ಎಂದು ಪರಿಗಣಿಸಲಾಗದು? ಸೊ ಇದರಲ್ಲಿ ಯಾವುದೋ ಒಂದು ನೆಗೆಟಿವ್ ವರ್ಡ್, ನೆಗೆಟಿವ್ ಒಂದು ಸೆಂಟೆನ್ಸ್ ಇದೆ, ಅದು ಯಾವುದು ಅಂತ ಕೇಳ್ತಾ ಇರುವಂತದ್ದು. ವರ್ತನೆಯ ಕಲಿಕೆ, ವರ್ತನೆಯ ಅಧ್ಯಯನವೇ ಕಲಿಕೆ. ಸೊ ಇದು ಸರಿಯಾಗಿದೆ. ಕಲಿಕೆಯ ವರ್ತನೆಯನ್ನ ಮಾರ್ಪಾಡಿಸುವ ಪ್ರಕ್ರಿಯೆ ಅಂತ ಇದೆ. ಕಲಿಕೆಯ ವರ್ತನೆಯನ್ನ ಮಾರ್ಪಾಡಿಸುವ ಪ್ರಕ್ರಿಯೆ ಕಲಿಕೆ ಅಂತ ಕರಿತೀವಿ. ಇದು ಸಹ ಸರಿಯಾಗಿದೆ. ಕಲಿಕೆಯು ಅನುಭವಗಳಿಂದ ಉಂಟಾಗುವುದು ಅಂತ ಇದೆ. ಸೊ ಇದು ಸಹ ಸರಿಯಾಗಿದೆ. ಮತ್ತೆ ಕಲಿಯದೇ ಇರುವುದು ಕಲಿಕೆಯ ಒಂದು ಭಾಗ ಅಂತ ಇದೆ, ಇದು ರಾಂಗ್. ಕಲಿಯದೇ ಇರೋದು ಕಲಿಕೆಯ ಒಂದು ಭಾಗ ಅಲ್ಲ, ಅದರಿಂದ ಇದು ಕಲಿಕೆಯ ಗುಣಲಕ್ಷಣ ಅಲ್ಲ ಅಂತ ಹೇಳ್ತಾ ಹೋಗ್ಬೋದು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇಲ್ಲಿ ಇಂಟು ಹಾಕಿ ಏನಂತ ನೀವು ಇದು ಹಾಕೊಡ್ಬೇಡಿ, ಇದು ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕಲಿಕಾಕಾರರ ಸ್ವಯಂ ನಿಯಮಗಳು ಸಂಬಂಧಿಸಿರುವುದು ಇದಕ್ಕೆ ಅಂತ ಇದೆ. ಸ್ವಯಂ ಶಿಸ್ತು ಮತ್ತೆ ನಿಯಂತ್ರಣ, ವಿದ್ಯಾರ್ಥಿ ಪ್ರತಿನಿಧಿಗಳಿಂದ ರೂಪಿತವಾದ ನಿಯಮಗಳು, ತಮ್ಮ ಕಲಿಕೆಯನ್ನ ತಾವೇ ಅಭಿಪ್ರೇರಿಸುವ ಸಾಮರ್ಥ್ಯ, ವಿದ್ಯಾರ್ಥಿ ವರ್ತನೆಗಳಿಗೆ ನಿಯಮಗಳನ್ನ ರೂಪಿಸುವುದು ಅಂತ ಇದೆ. ಕಲಿಕಾಕಾರರ ಸ್ವಯಂ ನಿಯಮಗಳು, ತಮ್ಮ ನಿಯಮಗಳು ಸಂಬಂಧಿಸಿರುವಂತದ್ದು ಯಾವುದಕ್ಕೆ ಅಂತಂತಂದ್ರೆ, ತಮ್ಮ ಕಲಿಕೆಯನ್ನ ತಾವೇ ಅಭಿಪ್ರೇರಿಸಿಕೊಳ್ಳುವಂತ ಸಾಮರ್ಥ್ಯವನ್ನು ಹೊಂದಿರುವವರಿಗೆ ನಾವು ಕಲಿಕಾಕಾರರ ಸ್ವಯಂ ನಿಯಮ ಅಂತ ಕರಿತೀವಿ. ಸ್ವಯಂ ಶಿಸ್ತು ಮತ್ತೆ ನಿಯಂತ್ರಣ ಇದು ಆಲ್ಮೋಸ್ಟ್ ಸರಿ ಉತ್ತರ ಆಗ್ಬೋದು. ನೋಡಿ, ನಮ್ಗೆ ಶೈಕ್ಷಣಿಕ ಮನೋವಿಜ್ಞಾನ ತಗೊಂಡ್ರೆ ಆಲ್ಮೋಸ್ಟ್ ನಾಲ್ಕು ಉತ್ತರಗಳು ಸರಿ ಅನಿಸ್ತಾ ಇರ್ತವೆ. ಆದ್ರೆ ಕಲಿಕಾಕಾರನ ಸ್ವಯಂ ನಿಯಮಗಳು ಸಂಬಂಧಿಸಿರುವಂತದ್ದು ತಮ್ಮ ಕಲಿಕೆಯನ್ನ ತಾವೇ ಅಭಿಪ್ರೇರಿಸುವಂತ ಸಾಮರ್ಥ್ಯಕ್ಕೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕಲಿಕಾ ಪ್ರಕ್ರಿಯೆಯು ಹೆಚ್ಚು ಸಂಬಂಧಪಟ್ಟಿರುವುದು ಇದರೊಡನೆ ಅಂತ ಇದೆ. ಜನ್ಮದಾತನ ವರ್ತನೆ, ಸಹಪಾಠಿಗಳ ವರ್ತನೆ, ಕಲಿಯುವವನ ವರ್ತನೆ, ಶಿಕ್ಷಕನ ವರ್ತನೆ ಅಂತ ಇದೆ. ನೋಡಿ, ಕಲಿಕಾ ಪ್ರಕ್ರಿಯೆ ಹೆಚ್ಚು ಏನು ಅತಿ ಹೆಚ್ಚಾಗಿ ಸಂಬಂಧಪಟ್ಟಿರುವಂತದ್ದು, ಹೆಚ್ಚು ಎಫೆಕ್ಟಿವ್ ಆಗ್ತಾ ಹೋಗುವಂಥದ್ದು, ಹೆಚ್ಚು ಪರಿಣಾಮಕಾರಿ ಆಗ್ತಾ ಹೋಗುವಂಥದ್ದು ಯಾರ ಮೇಲೆ ಡಿಪೆಂಡ್ ಆಗ್ತಾ ಹೋಗಿರ್ತದೆ ಅಂದ್ರೆ ಕಲಿಯುವವನ ವರ್ತನೆ ಮೇಲೆ, ಕಲಿಸುವವರ ವರ್ತನೆ ಮೇಲೆ ಅಲ್ಲ. ಕಲಿಸುವವರು ಹೇಗಾದ್ರಲ್ಲಿ ಕಲಿಯುವವನ ಸರಿಯಾಗಿ ಕಲ್ತಿದ್ದೆ ಆದ್ರೆ ಅವನ ವರ್ತನೆಗಳು ಬದಲಾಗ್ತಾ ಹೋಗ್ತವೆ. ಕಲಿಕೆ ಅನ್ನುವಂಥದ್ದೇ ಅಷ್ಟೇ, ಏನು ವರ್ತನೆಯನ್ನ ಬದಲಾವಣೆ ಮಾಡ್ತಾ ಹೋಗುತ್ತೆ. ಅದು ಧನಾತ್ಮಕವಾಗಿಯೂ ಪರಿಣಾಮ ಬೀರಬಹುದು, ಋಣಾತ್ಮಕವಾಗಿಯೂ ಪರಿಣಾಮ ಬೀರಬಹುದು. ಅದು ಸಂಬಂಧಪಟ್ಟಿರುವಂಥದ್ದು ಕಲಿಯುವವನ ಮೇಲೆ ಆಧಾರಿತ ಆಗಿರುತ್ತೆ. ಎಸ್, ಬೋಧನೆ ಮತ್ತು ಕಲಿಕೆಗಾಗಿ ಜಾಗೃತ ಗುಣ ಅನುಬಂಧನ ಮಾರ್ಗವನ್ನ ಮೊದಲು ರೂಪಿಸಿದ ಮನೋವಿಜ್ಞಾನಿ. ಅನುಬಂಧನ ಮಾರ್ಗವನ್ನ ಅಂತ ಹೇಳಿದ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗ್ಬಿಡ್ಬೇಕು. ಎಲ್ ಎಂ ಟರ್ಮನ್ನ, ಬಿ ಎಫ್ ಸ್ಕಿನ್ನರ, ಜೀನ್ ಪಿಯಾಜನ, ಥಾರ್ನ್ಡೈಕ್ ಅಂತ ಇದೆ. ಅನುಬಂಧನ ಮಾರ್ಗವನ್ನ, ಕ್ರಿಯಾಜನ್ಯ ಅನುಬಂಧನ ಮಾರ್ಗವನ್ನ ರೂಪಿಸಿದವರು ಬಿ ಎಫ್ ಸ್ಕಿನ್ನರ್ ಅವರು. ಆಪ್ಷನ್ ಬಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಇನ್ನ ಮುಂದಿನ ಪ್ರಶ್ನೆ, ಜಾಗೃತ ವರ್ತನಾ ಅನುಬಂಧನ ಮಾರ್ಗವು ಮಾಡುವುದು ಪ್ರತಿಸ್ಪಂದ ಅನುಬಂಧನೆ, ಕಲಿಕೆಯ ಮರುಗಳಿಕೆ, ಬಹುಮಾನ ಅನುಬಂಧನೆ, ಪ್ರಚೋದಕ ಅನುಬಂಧನೆ ಅಂತ ಇದೆ. ಜಾಗೃತ ವರ್ತನಾ ಅನುಬಂಧನವು ಮಾರ್ಗವು ಪ್ರತಿಸ್ಪಂದನ ಅನುಬಂಧನೆಯನ್ನ ಮಾಡುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕಲಿಕೆ ಪ್ರಾರಂಭಿಸಲು ಅಗತ್ಯ ಪ್ರೇರಣೆ ನೀಡುವುದು ಯಾವುದು ಅಂತ ಇದೆ. ಅವಮಾನ ಅವಮಾನ ಅಂತ ಹೇಳಿ ಸಾರಿ ಅವಕಾಶ, ಸ್ವಾತಂತ್ರ್ಯ, ಬಹುಮಾನ, ಉತ್ತೇಜನ ಅಂತ ಇದೆ. ಸೊ ಯಾವ್ದಾಗ್ತಾ ಹೋಗುತ್ತೆ? ಕಲಿಕೆ ಪ್ರಾರಂಭಿಸಲು ಅಗತ್ಯವಾದ ಪ್ರೇರಣೆ ಯಾವುದು? ಎಸ್, ಕಲಿಕೆಯನ್ನ ಪ್ರೇರೇಪಿಸೋದಕ್ಕೆ ಅಗತ್ಯವಾಗಿರುವಂತಹ ಅಭಿಪ್ರೇರಣೆ ಬಹುಮಾನ ಆಗ್ತಾ ಹೋಗುತ್ತೆ. ಬಹುಮಾನದ ಜೊತೆಗೆ ಈ ಉತ್ತೇಜನವೂ ಆಗ್ತಾ ಹೋಗುತ್ತೆ. ಸೊ ನಾವು ಸಾಮಾನ್ಯವಾಗಿ ಬಹುಮಾನವನ್ನ ಸರಿಯಾಗಿ ಸ್ವೀಕರಿಸ್ತೀವಿ, ಉತ್ತೇಜನವನ್ನು ಸಹ ನಮ್ಗೆ ಏನ್ ಮಾಡುತ್ತೆ, ಕಲಿಕೆಯನ್ನ ಏನು ಪ್ರೋತ್ಸಾಹಿಸೋದಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ಏನು ಒಂದು ಪ್ರೇರಣೆನ ಕೊಡ್ತಾ ಹೋಗುತ್ತೆ. ಆದ್ರೆ ಪ್ರಶ್ನೆಯಲ್ಲಿ ಏನನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಒಂಚೂರು ಗಮನಿಸ್ತಾ ಹೋದ್ರೆ ಕಲಿಕೆಯನ್ನ ಪ್ರಾರಂಭಿಸಲು ಅಂತ ಕ್ವಶನ್ ಅಲ್ಲಿದೆ. ಕಲಿಕೆಯನ್ನ ಮುಂದುವರಿಸಲ್ಲ, ಕಲಿಕೆಯನ್ನ ಪ್ರಾರಂಭಿಸಲು ಅಂತಂದ್ರೆ ಕಲಿಕೆಯನ್ನ ಪ್ರಾರಂಭಿಸಬೇಕಾದ್ರೆ ಅದಕ್ಕೆ ನಾವು ಉತ್ತೇಜನವನ್ನ ಕೊಡ್ಬೇಕು, ಕಲಿಕೆಯನ್ನ ಮುಂದುವರಿಸಿ ಪ್ರೋತ್ಸಾಹ ಮಾಡೋಕೆ ಬಹುಮಾನವನ್ನ ಕೊಡ್ತಾ ಹೋಗ್ಬೇಕು. ಪ್ರಶ್ನೆಯನ್ನ ಅರ್ಥೈಸುವುದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಗಳಿಗೆ ನೀಡುವ ಅಭಿಪ್ರೇರಣೆ ಎಂದರೆ ಅವರ ಈ ಗುಣವನ್ನ ಉರಿದಂಬಿಸುವುದು ಅಂತ ಇದೆ. ಕಾರ್ಯೋನ್ಮುಖತೆ, ತಟಸ್ಥ ಬುದ್ಧಿ, ಸ್ವಯಂ ಸೇವಾ ಚೈತನ್ಯ, ಆಂತರಿಕ ಸಂಪನ್ಮೂಲ ಅಂತ ಇದೆ. ವಿದ್ಯಾರ್ಥಿಗಳಿಗೆ ನೀಡುವ ಅಭಿಪ್ರೇರಣೆ, ಅವ್ರಿಗೆ ಪ್ರೇರಣೆ ಕೊಡ್ತೀವಿ ಅಂತಂದ್ರೆ ಅದು ಯಾವ ಗುಣವನ್ನ ಉರಿದುಂಬಿಸುತ್ತೆ ಅಂತ ಕೇಳ್ತಾ ಇದ್ದಾರೆ. ಯಾವ ಗುಡಿಯನ್ನ ಯಾವ ಗುಣವನ್ನ ಉರಿದುಂಬಿಸುತ್ತೆ? ಕಾರ್ಯೋನ್ಮುಖತೆಯನ್ನ. ಅವ್ರು ಯಾವ್ದಾದ್ರು ಹೊಸ ಹೊಸ ಕಾರ್ಯಗಳನ್ನ ಮಾಡೋದಿ ಮಾಡ್ಲಿಕ್ಕೋಸ್ಕರ ನಾವು ಅಭಿಪ್ರೇರಣೆ ಕೊಟ್ಟು ಕೊಟ್ಟಾಗ ಏನಾಗುತ್ತೆ, ಅವರ ಗುಣ ಹೆಚ್ಚು ಉರಿದುಂಬಿಸುವಂತ ಆಗುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಅಭಿಪ್ರೇರಣೆಯ ಸಾಮಾಜಿಕ ಕಲಿಕಾ ಸಿದ್ಧಾಂತಗಳು ಈ ಎರಡು ಮಾರ್ಗಗಳನ್ನ ಹೊಂದಿಕೊಂಡಿವೆ ಹೊಂದಿಸಿಕೊಂಡಿವೆ ಅಂತ ಇದೆ. ಹೊಂದಿಕೊಂಡಿವೆ, ಹೊಂದಿಸಿಕೊಂಡಿವೆ ಆಲ್ಮೋಸ್ಟ್ ಒಂದೇ ಅಂತ ಆನ್ಸರ್ ಕೊಡ್ತಾ ಹೋಗ್ತವೆ. ಮಾನವೀಯ ಮತ್ತು ಚಿಕಿತ್ಸಾತ್ಮಕ, ಸಂಜ್ಞಾನಾತ್ಮಕ ಮತ್ತು ಶೈಕ್ಷಣಿಕ, ಮಾನವೀಯ ಮತ್ತು ವರ್ತನಾವಾದ, ವರ್ತನಾವಾದಿ ಮತ್ತು ಸಂಜ್ಞಾನಾತ್ಮಕ ಅಂತ ಇದೆ. ನೋಡಿ, ಅಭಿಪ್ರೇರಣೆಯ ಸಾಮಾಜಿಕ ಕಲಿಕಾ ಸಿದ್ಧಾಂತಗಳು. ಸಾಮಾಜಿಕ ಕಲಿಕಾ ಸಿದ್ಧಾಂತಗಳು ಅಂದ್ರೆ ಅಲ್ಲಿ ವರ್ತನೆ ಅನ್ನುವಂಥದ್ದು ಬಂದೇ ಬರುತ್ತೆ. ವರ್ತನಾವಾದ ಮತ್ತು ಸಂಜ್ಞಾನಾತ್ಮಕವಾದ. ಸೊ ಕಲಿಕೆ ಅನ್ನುವಂಥದ್ದು ವರ್ತನೆಗಳಿಂದ, ಸಮಾಜದಲ್ಲಿ ಬರುವಂತ ಕೆಲವೊಂದಿಷ್ಟು ವರ್ತನೆಗಳಿಂದನೂ ಅವನು ಕಲಿತಾ ಹೋಗ್ತಾನೆ.
ಆ ಸಮಾಜದಲ್ಲಿ ಆಗುವಂತ ಕೆಲವೊಂದಿಷ್ಟು ಘಟನೆಗಳನ್ನು ಕಲಿತಾ ಹೋಗ್ತಾನೆ, ಮತ್ತೆ ಅವನ ಬುದ್ಧಿಶಕ್ತಿಯ ಆಧಾರದ ಮೇಲೂ ಕಲಿತಾ ಹೋಗ್ತಾನೆ. ಈ ಎರಡು ಅಭಿಪ್ರೇರಣೆಯ ಸಾಮಾಜಿಕ ಕಲಿಕಾ ಸಿದ್ಧಾಂತಗಳ ಮಾರ್ಗಗಳಾಗಿದ್ದಾವೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಸ್ಕಿನ್ನರ್ ಅನ್ನು ಪ್ರತಿಪಾದಿಸಿದಂತೆ ಯಾವುದೇ ಕೃತಿಯ ಬೆನ್ನಲ್ಲೇ ಪ್ರಸನ್ನತೆ ನೀಡುವ ಪರಿಣಾಮ ಬಂದಲ್ಲಿ ಅದು ನೀಡುವುದು ಇದು ಅಂತ ಇದೆ. ತಿರಸ್ಕಾರ, ಶಿಕ್ಷೆ, ಪುನರ್ಬಲನ, ಸ್ಥೈರ್ಯಹೀನತೆ. ಅರ್ಥ ಮಾಡ್ಕೊಳ್ಳಿ, ಸ್ಕಿನ್ನರ್ ಅನ್ನ ಪ್ರತಿಪಾದಿಸಿದಂತೆ, ಸ್ಕಿನ್ನರ್ ಪ್ರತಿಪಾದಿಸಿದಂತೆ ಯಾವುದೇ ಒಂದು ಕೃತಿ ಬೆನ್ನಲ್ಲೇ ಪ್ರಸನ್ನತೆ ನೀಡುವ ಪರಿಣಾಮ ಏನಾದ್ರೂ ಅದಕ್ಕೆ ಪರಿಣಾಮ ಬೀರ್ತಾ ಇದೆ, ಕೆಟ್ಟದಾಗ ಅಥವಾ ರಾಂಗ್ ಆಗಿ ಪರಿಣಾಮ ಬೀರ್ತಾ ಇದೆ ಅಂತಂದ್ರೆ ತಕ್ಷಣ ಅದಕ್ಕೆ ನಾವ್ ಏನ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ನಮ್ಗೆ ಏನ್ ಮಾಡ್ಬೇಕು, ಅದಕ್ಕೆ ಪುನರ್ಬಲನವನ್ನ ನೀಡಬೇಕು. ಫಾರ್ ಎಕ್ಸಾಂಪಲ್, ಮಗುವಿಗೆ ನಾವ್ ಯಾವ್ದಾದ್ರು ಒಂದು ವಿಷಯವನ್ನ ಹೇಳ್ಕೊಡ್ತಾ ಇದೀವಿ ಅಂತಂದ್ರೆ ಮಗು ಅದನ್ನ ತಪ್ಪಾಗಿ ಕಲಿತಾ ಇದೆ ಅಂದಾಗ ನಾವೇನ್ ಮಾಡ್ಬೇಕು, ಅಥವಾ ಅದನ್ನ ಕಲಿಯೋದನ್ನೇ ನಿಲ್ಸಿದೆ ಅಂತಂದಾಗ ನಾವೇನ್ ಮಾಡ್ಬೇಕು, ಅಂತಹ ಪರಿಣಾಮಗಳಿದ್ರೆ ಅದರಲ್ಲಿ ನಾವು ಅದಕ್ಕೆ ಪುನರ್ಬಲನವನ್ನ ನೀಡಬೇಕು. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಶಿಕ್ಷಕರು ವಿದ್ಯಾರ್ಥಿಯನ್ನ ಇಚ್ಛಿತ ಕಲಿಕಾ ಹವ್ಯಾಸಗಳೆಡೆಗೆ ಪರಿಣಾಮಕಾರಿಯಾಗಿ ನಡೆಸಬಹುದು, ಅದು ಹೀಗೆ ಅಂತ ಹೇಳಿದರೆ, ಜನ್ಮದಾತರಿಗೆ ವರದಿ ಮಾಡುವುದರಿಂದ, ಪುನಃ ಪುನಃ ಕಲಿಕೆಯ ಕವಾಯತು ಮಾಡಿಸುವುದರಿಂದ, ಹೆಚ್ಚು ಕಲಿಕಾ ಅವಕಾಶಗಳಿಂದ, ಕಲಿಕೆಯ ಸ್ಥಾನ ಗುರುತಿಸಿ ಉತ್ತೇಜನ ನೀಡುವುದರಿಂದ ಅಂತ ಇದೆ. ಸೊ ಏನಾಗ್ತಾ ಹೋಗುತ್ತೆ, ಶಿಕ್ಷಕರು ವಿದ್ಯಾರ್ಥಿಗಳನ್ನ ಇಚ್ಛಿತ ಕಲಿಕಾ ಅವಸ್ಯ ಹವ್ಯಾಸಗಳೆಡೆಗೆ ಪರಿಣಾಮಕಾರಿಯಾಗಿ ನಡೆಸಬಹುದು ಅಂತಂದ್ರೆ ಅದು ಕಲಿಕೆಯ ಸ್ಥಾನ ಗುರುತಿಸಿ ಮತ್ತೆ ಉತ್ತೇಜನ ನೀಡೋದ್ರಿಂದ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಸ್ನೇಹಿತರೆ, ನೀವು ನಮಗೆ ಮಾಡ್ಬೇಕಾದಂತ ಸಹಾಯ ಇಷ್ಟೇ, ಜಸ್ಟ್ ಈ ವಿಡಿಯೋಗೊಂದು ಲೈಕ್ ಮಾಡುವಂಥದ್ದು, ಅದು ನಮಗೆ ಮುಂದಿನ ಹೆಚ್ಚಿನ ತರಗತಿಗಳು ಮಾಡೋದಕ್ಕೆ ಸಹಾಯ ಆಗ್ತಾ ಹೋಗ್ತವೆ. ಇನ್ನು ನೂರ ಮೂವತ್ತ ಎರಡನೇ ಪ್ರಶ್ನೆ, ಆಸಕ್ತಿಯು ಸುಪ್ತ ಅವಧಾನವಾಗಿದೆ ಮತ್ತು ಅವಧಾನವು ಡ್ಯಾಶ್ ಆಸಕ್ತಿಯಾಗಿದೆ ಅಂತ ಇದೆ. ಅವಧಾನವು ನೋಡಿ, ಇಲ್ಲಿ ಆಲ್ಮೋಸ್ಟ್ ಎರಡು ಆನ್ಸರ್ ಒಂದೇ ತರ ಆಗ್ತಾ ಹೋಗುತ್ತೆ, ಆಟ ಮತ್ತೆ ಕ್ರಿಯೆಗಳು ಬರ್ ಬರ್ತಾ ಹೋಗೋದಿಲ್ಲ. ಸೊ ನಮ್ಗೆ ಸಾಮಾನ್ಯವಾಗಿ ಅಧ್ಯಯನ ಮತ್ತೆ ಓದುವುದು ಆಲ್ಮೋಸ್ಟ್ ಒಂದೇ ರೀತಿಯಾದ ಆನ್ಸರ್ ಬರುತ್ತೆ. ಓದುವುದು ಬೇರೆ, ಅಧ್ಯಯನ ಮಾಡುವುದು ಬೇರೆ. ಸೊ ಇದಕ್ಕೆ ಸರಿಯಾಗಿರುವಂತ ಉತ್ತರ ಅಧ್ಯಯನ ಎನ್ನುವಂಥದ್ದು. ಅದ್ ಅವಧಾನವು ಅಧ್ಯಯನದಲ್ಲಿನ ಆಸಕ್ತಿಯಾಗಿದೆ. ಸೊ ಸ್ಟಡಿ ಎನ್ನುವಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಸೊ ಆಕ್ಚುಲಿ ಅಧ್ಯಯನಕ್ಕಿಂತ ಅಧ್ಯಯನ ಮತ್ತೆ ಅವಧ ಓದು ಎನ್ನುವಂಥದ್ದು ಇದು ಆಲ್ಮೋಸ್ಟ್ ಈ ರೀತಿ ಉತ್ತರಗಳು ಬಂದಾಗ ನಿಮ್ಗೆ ಗ್ರೇಸ್ ಅಂಕಗಳು ಸಿಗ್ತಾ ಹೋಗ್ತವೆ. ಎ ಮತ್ತೆ ಬಿ ಎರಡೂ ಇದಕ್ಕೆ ಸರಿಯಾಗಿದೆ. ಅವಧಾನವು ಓದುವುದರಲ್ಲಿನ ಆಸಕ್ತಿಯಾಗಿದೆ. ಓದೋದು ಅಂತಂದ್ರೆ ಅಧ್ಯಯನ ಮಾಡುವುದು ಅಂತ ಅರ್ಥ. ಓದು ಅದ ಅವಧಾನವು ಅಧ್ಯಯನದಲ್ಲಿ ಸಹ ಆಸಕ್ತಿಯಾಗಿದೆ. ಆಲ್ಮೋಸ್ಟ್ ಆಪ್ಷನ್ ಬಿ ನಾವೆಲ್ಲರೂ ಚೂಸ್ ಮಾಡ್ತೀವಿ. ಆಪ್ಷನ್ ಎ ಅನ್ನ ಯಾರಾದ್ರೂ ಇಂಥ ಪ್ರಶ್ನೆಗಳು ಚೂಸ್ ಮಾಡಿದ್ರೆ ಇವನ್ ಅದು ಸಹ ಗ್ರೇಸ್ ಮಾರ್ಕ್ಸ್ ಆಗ್ತಾ ಹೋಗುತ್ತೆ. ಮತ್ತೆ ಟಿ ಟಿ ಒಂದು ನೆನಪಿರ್ಲಿ, ಯಾವುದೇ ರೀತಿಯಾಗಿ ಗ್ರೇಸ್ ಅಂಕಗಳಿರೋದಿಲ್ಲ, ಆ ಪ್ರಶ್ನೆಯನ್ನೇ ತೆಗಿತಾ ಹೋಗ್ತಾರೆ ಅದಲ್ವಾ. ಹೆಸ್ಸಿನ ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಡ್ಯಾಶ್ ಇದು ಇಷ್ಟಪಟ್ಟ ಗುರಿಗಳನ್ನು ತಲುಪುವಂತೆ ಮಾಡುವ ಆಂತರಿಕ ಸ್ಥಿತಿಯಾಗಿದೆ ಅಂತ ಇದೆ. ಎಡಬಿಡದ ಅಭ್ಯಾಸ, ಅಂತಃಪ್ರೇರಣೆ, ಅಭಿರುಚಿ, ಅಭಿಕ್ಷಮತೆ ಅಂತ ಇದೆ. ಆ ಎಡಬಿಡದ ಅಭ್ಯಾಸಗಳು ಇಷ್ಟಪಟ್ಟ ಗುರಿಗಳನ್ನ ತಲುಪುವಂತೆ ಮಾಡುವ ಆಂತರಿಕ ಸ್ಥಿತಿಯಾಗಿದೆ. ಸರ್, ಅಂತಃಪ್ರೇರಣೆ ಆಗೋದಿಲ್ವಾ? ಅಂತಃಪ್ರೇರಣೆಯೂ ಆಗುತ್ತೆ, ಆದ್ರೆ ಪ್ರೇರಣೆ ಒಂದಿಷ್ಟೇ ಇದ್ರೆ ಸಾಕಾಗೋದಿಲ್ಲ, ಅಭ್ಯಾಸವೂ ಇರಬೇಕು. ಅಭ್ಯಾಸ ಇದ್ದಾಗ್ಲೇ ಇಷ್ಟಪಟ್ಟ ಗುರಿಗಳನ್ನ ತಲುಪುವಂತೆ ಆಗುವಂಥದ್ದು. ಅದರಿಂದ ಎಡಬಿಡದ ಅಭ್ಯಾಸ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಾವು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಪ್ರೋತ್ಸಾಹ ಮತ್ತು ಬಹುಮಾನಗಳು ಏನ್ ಮಾಡ್ತವೆ? ಕಲಿಕೆಯ ದಿಕ್ಕನ್ನ ಬದಲಿಸ್ತವ, ಕಲಿಕೆಯನ್ನ ಹೆಚ್ಚಿಸ್ತವ, ಕಲಿಕೆಯನ್ನ ಸ್ಪಷ್ಟಗೊಳಿಸುವ, ಯಾವುದೇ ಪರಿಣಾಮ ಬೀರುವುದಿಲ್ಲವಾ ಅಂತ ಕೇಳಿದ್ದಾರೆ.
ನೋಡಿ, ಪ್ರೋತ್ಸಾಹ ಮತ್ತೆ ಬಹುಮಾನ ಕೊಟ್ಟಂತೆ ಮಗುವಿನಲ್ಲಿ ಕಲಿಕೆ ಹೆಚ್ಚಾಗ್ತಾ ಹೋಗುತ್ತೆ. ನಾವ್ ಇವತ್ತೊಂದು ಯಾವ್ದಾದ್ರು ಒಂದು ವಿಷಯವನ್ನ ಹೇಳಿ ಮಗುವಿನ ಕಲ್ಕೋ ಅಂತ ಹೇಳಿದ್ರೆ ನಾವು ಅವ್ರಿಗೆ ಬೇಷ್, ವೆರಿ ಗುಡ್ ಅಂತ ನಾವ್ ಏನಾದ್ರು ಅವ್ರಿಗೆ ಪ್ರೋತ್ಸಾಹವನ್ನ ಕೊಟ್ರೆ ಏನ್ ಮಾಡುತ್ತೆ, ಮರುದಿನ ಅದು ಇನ್ನ ಹೆಚ್ಚಿನದಾಗಿ ಕಲಿಕೆಯನ್ನ ಬಯಸ್ತಾ ಏನು ತಿಳ್ಕೊಳ್ತಾ ಹೋಗುತ್ತೆ, ಹೆಚ್ಚಿನ ಕಲಿಕೆಯನ್ನ ಮಾಡ್ತಾ ಹೋಗುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನ ಮುಂದಿನ ಪ್ರಶ್ನೆ ನೂರ ಮೂವತ್ತ ಐದನೇ ಪ್ರಶ್ನೆ, ಹಿಂದೆ ಕಲಿತ ವಿಷಯಗಳನ್ನ ಧಾರಣ ಮಾಡುವುದು, ನೆನಪಿಸುವುದು. ಸೊ ಇದು ಎಂಥದ್ದು? ಬುದ್ಧಿವಂತಿಕೆಗೆ ಸಂಬಂಧಪಟ್ಟಿರುವಂತದ್ದು, ಮರೆವಿಗೆ ಸಂಬಂಧಪಟ್ಟಿರುವಂತದ್ದು, ಸ್ಮೃತಿಗೆ ಸಂಬಂಧಪಟ್ಟಿರುವಂತದ್ದು, ಸೃಜನಶೀಲತೆಗೆ ಸಂಬಂಧಪಟ್ಟಿರುವಂತದ್ದು ಅಂತ ಇದೆ. ಹಿಂದೆ ಕಲಿತ ವಿಷಯಗಳನ್ನ ಧಾರಣ ಮಾಡುವುದು ಅಥವಾ ನೆನಪಿಸುವುದು ಇವೆಲ್ಲವೂ ಸ್ಮೃತಿಗೆ ಸಂಬಂಧಿಸಿರುವಂತದ್ದಾಗಿದೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಒಂದು ಸಂದರ್ಭದಲ್ಲಿ ಕಲಿತ ಸಂಗತಿಗಳು ಇನ್ನೊಂದು ಸಂದರ್ಭದಲ್ಲಿ ಕಲಿಕೆಗೆ ಪೂರಕವಾಗಿಯೂ ಇರೋದಿಲ್ಲ, ಅಡೆತಡೆಯನ್ನು ಮಾಡುವುದಿಲ್ಲ. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಅಡೆತಡೆಯನ್ನು ಮಾಡೋದಿಲ್ಲ, ಇನ್ನೊಂದಕ್ಕೆ ಅದು ಯಾವುದೇ ರೀತಿಯಾಗಿ ಏನು ಸಹಾಯನೂ ಮಾಡೋದಿಲ್ಲ, ಯಾವುದೇ ರೀತಿಯಾಗಿ ಕೆಟ್ಟದನ್ನು ಬಯಸೋದಿಲ್ಲ. ಅಂತಹ ಕಲಿಕೆಯ ವರ್ಗಾವಣೆನ ಏನಂತ ಕರಿತೀವಿ? ದ್ವಿಪಾರ್ಶ್ವ ವರ್ಗಾವಣೆ, ಶೂನ್ಯ ವರ್ಗಾವಣೆ, ಧನಾತ್ಮಕ ವರ್ಗಾವಣೆ, ಋಣಾತ್ಮಕ ವರ್ಗಾವಣೆ. ನೋಡಿ, ಇಲ್ಲಿ ಒಂದು ಸಂದರ್ಭದಲ್ಲಿ ಕಲಿತ ಸಂಗತಿಗಳು ಇನ್ನೊಂದು ಸಂದರ್ಭದಲ್ಲಿ ಕಲಿಕೆಗೆ ಪೂರಕವಾಗಿರೋದಿಲ್ಲ ಅಂತಂದ್ರೆ ಅದ್ ನಾವು ಋಣಾತ್ಮಕ ವರ್ಗಾವಣೆ ಅಂತ ಕರಿಬೋದಿತ್ತು. ಆದ್ರೆ ಅದು ಯಾವುದೇ ರೀತಿ ಅಡೆತಡೆಯನ್ನು ಮಾಡೋದಿಲ್ಲ ಅಂತಾನೂ ಸಹ ನಮ್ಗೆ ಇಲ್ಲಿ ಹೇಳ್ತಾ ಇದೆ. ಅಂದ್ರೆ ಅಡೆತಡೆಯನ್ನ ಮಾಡೋದಿಲ್ಲ ಅಂತಂದ್ರೆ ಏನರ್ಥ ಆಗುತ್ತೆ? ಸೊ ಅದು ಶೂನ್ಯ ವರ್ಗಾವಣೆ ಆಗುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಕಲಿಕೆಯಲ್ಲಿ ಹಿಂದುಳುವಿಕೆಯನ್ನ ಡ್ಯಾಶ್ ಆಧಾರದ ಮೇಲೆ ಮಾಪನ ಮಾಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸಾಧನೆಯ ಸೂಚ್ಯಾಂಕ, ಭಾವನಾತ್ಮಕ ಸೂಚ್ಯಾಂಕ, ಬುದ್ಧಿಮತ್ತೆಯ ಸೂಚ್ಯಾಂಕ, ಸೃಜನಶೀಲತೆ ಅಂತ ಹೇಳ್ತೀವಲ್ವಾ. ಸೊ ನಾವು ಸಾಮಾನ್ಯವಾಗಿ ಮಗು ಹಿಂದುಳಿದಿದೆ, ಮಗು ಪ್ರತಿಭಾನ್ವಿತ ಅಂತ ಏಕೆ ಕಂಡುಹಿಡಿತೀವಿ? I Q level ಅಲ್ವಾ, ಇಂಟೆಲಿಜೆಂಟ್ ಕೋಶೆಂಟ್ ಅಂದ್ರೆ ಬುದ್ಧಿಮತ್ತೆಯ ಸೂಚ್ಯಾಂಕದ ಆಧಾರದ ಮೇಲೆ. ಆಪ್ಷನ್ ಸಿ ಬುದ್ಧಿಮತ್ತೆಯ ಸೂಚ್ಯಾಂಕದ ಆಧಾರದ ಮೇಲೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕಲಿಕೆಯಲ್ಲಿ ಹೆಚ್ಚಿನ ಸಾಧನೆ ಮಾಡಲು ಪಾಲಕರ ಯಾವ ವರ್ತನೆ ಕಾರಣವಾಗುವುದು ಅಂತ ಇದೆ. ಬಹುಮಾನ ಮತ್ತು ಪ್ರೋತ್ಸಾಹ, ನಿರ್ಲಿಪ್ತವಾಗಿರುವುದು, ಕಾಳಜಿ ಎಲ್ಲದ ವರ್ತನೆ, ಅಪಮಾನ ಅಂತ ಇದೆ. ಸೊ ಕಲಿಕೆಯಲ್ಲಿ ಹೆಚ್ಚಿನ ಸಾಧನೆ ತೋರ್ಬೇಕು ಮಗು ಅಂತಂದ್ರೆ ಪಾಲಕರು ಅಷ್ಟೇ, ಶಿಕ್ಷಕರು ಅಷ್ಟೇ ಬಹುಮಾನ ಮತ್ತು ಪ್ರೋತ್ಸಾಹಕ್ಕೆ ಕಾರಣ ಆಗ್ತಾ ಹೋಗುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನ ಮುಂದಿನ ಪ್ರಶ್ನೆ, ಸತತ ಅಭ್ಯಾಸವು ಮಾನವನನ್ನ ಪರಿಪೂರ್ಣನಾಗಿಸುತ್ತೆ, ಈ ಹೇಳಿಕೆಯು ಯಾವುದನ್ನ ಆಧರಿಸಿದೆ ಅಂತ ಕೇಳಿದರೆ ರೂಢಿ ನಿಯಮವನ್ನ, ಸಿದ್ಧತಾ ನಿಯಮವನ್ನ, ಪರಿಣಾಮ ನಿಯಮವನ್ನ, ಸಾಮೀಪ್ಯ ನಿಯಮವನ್ನ ಅಂತ. ಸೊ ನೋಡಿ, ಸತತ ಅಭ್ಯಾಸವು ಮಾನವನನ್ನ ಯಾವ ರೀತಿಯಾಗಿ ಪರಿಪೂರ್ಣನಾಗಿಸುತ್ತೆ ಅಂತಂದ್ರೆ ಅದು ಯಾವ ಒಂದು ನಿಯಮವನ್ನ ಸಂಬಂಧಿಸಿದೆ ಅಂತ ಕೇಳಿದರೆ ಸೊ ನೂರ ಮೂವತ್ತೊಂಬತ್ತನೇ ಇದಕ್ಕೆ ರೂಢಿ ನಿಯಮವನ್ನ ಆಧರಿಸಿದೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನ ಮುಂದಿನ ಪ್ರಶ್ನೆ, ಮಾಸ್ಲೋವಿನ ಮಾನವನ ಅಗತ್ಯಗಳ ಶ್ರೇಣಿಯಲ್ಲಿ ಅತ್ಯಂತ ಮೇಲ್ಮಟ್ಟದ ಅಗತ್ಯಗಳು ಯಾವುವು ಅಂತ ಇದೆ. ಅಹಂ ವಾಸ್ತವಿಕ ವಾಸ್ತವೀಕರಣದ ಅಗತ್ಯಗಳು, ಶಾರೀರಿಕ ಅಗತ್ಯಗಳು, ಸುರಕ್ಷತೆಯ ಅಗತ್ಯಗಳು, ಆತ್ಮಗೌರವ ಅಗತ್ಯಗಳು ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಅಹಂ ವಾಸ್ತವೀಕರಣ ಅಗತ್ಯಗಳು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಈ ಪರಿಕಲ್ಪನೆ ಕ್ರಿಯಾಜನ್ಯ ಕಲಿಕೆಯ ತತ್ವಗಳಿಗೆ ಹೊಂದಿಕೊಳ್ಳುವುದಿಲ್ಲ ಅಂತ ಇದೆ. ಸಂರಚಿಸುವಿಕೆ, ಸಾಮೀಪ್ಯತೆ, ರೂಪಿಸುವಿಕೆ, ಪುನರ್ಬಲನ ಅಂತ ಇದೆ. ಸೊ ಯಾವ್ದಾಗ್ತಾ ಹೋಗುತ್ತೆ? ಸಂರಚಿಸುವಿಕೆ, ಕನ್ಸ್ಟ್ರಕ್ಟಿವಿಸಮ್ ಕ್ರಿಯಾಜನ್ಯ ಕಲಿಕೆಗೆ ಬರೋದಿಲ್ಲ, ಒಳನೋಟ ಕಲಿಕೆಗೆ ಬರುತ್ತೆ. ಸೊ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕಲಿಕೆ ಕಲಿಕೆ ಪ್ರಚೋದನೆಗಳು ಮತ್ತು ಅನುಕ್ರಿಯೆಗಳ ನಡುವೆ ಉಂಟಾಗುವ ಬಂಧಗಳಿಂದ ಆಗುತ್ತದೆ ಎಂದು ವಾದಿಸಿದ ಮನೋವಿಜ್ಞಾನಿ ಇವರು ವ್ಯಾಟ್ಸನ್, ಪಾವ್ಲೋವ್, ಥಾರ್ನ್ಡೈಕ್, ಸ್ಕಿನ್ನರ್ ಅಂತ. ಕಲಿಕೆಯ ಪ್ರಚೋದನೆಗಳು ಮತ್ತು ಅನುಕ್ರಿಯೆಗಳ ನಡುವೆ ಉಂಟಾಗುವ ಬಂಧಗಳಿಂದ ಆಗುತ್ತದೆ. ಆಕ್ಚುಲಿ ಇದು ಕಲಿಕೆಯು ಅಂತ ಆಗ್ಬೇಕಿತ್ತು. ಕಲಿಕೆಯು ಪ್ರಚೋದನೆಗಳು ಮತ್ತೆ ಅನುಕ್ರಿಯೆಗಳ ನಡುವೆ ಉಂಟಾಗುವ ಬಂಧಗಳಿಂದ ಆಗುತ್ತದೆ ಅಂತ ಯಾರು ಹೇಳ್ತಾ ಹೋಗ್ತಾರೆ? ಥಾರ್ನ್ಡೈಕ್ ರವರು ಹೇಳ್ತಾರೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಒಂದು ಕೌಶಲದ ಹೆಚ್ಚು ಉಳಿಯುವಿಕೆಯು ಸಾಧ್ಯವಾಗುವುದು ಕಲಿಕೆಯು ಕ್ಲಿಷ್ಟವಾದಾಗ, ಅತಿಯಾದ ಕಲಿಕೆಯಾದಾಗ, ಸುಲಭವಾದಾಗ, ಎಣಿಕೆಯಿಂದಾದಾಗ ಅಂತ ಇದೆ. ಒಂದು ಕೌಶಲವು ಹೆಚ್ಚು ಉಳಿಕೆಯು ಸಾಧ್ಯವಾಗುವುದು ಅದು ನಾವು ಮಕ್ಕಳಿಗೆ ಸುಲಭವಾಗಿ ಹೇಳಿಕೊಟ್ಟಾಗ, ಸುಲಭವಾಗಿ ಕಲಿಸಿದಾಗ. ಆಪ್ಷನ್ ಸಿ ಸುಲಭವಾದಾಗ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಒಂದು ತರಗತಿಯಲ್ಲಿ ವೈವಿಧ್ಯಮಯವಾದ ಉದ್ದೀಪನಗಳು ಅವಧಾನವನ್ನ ಗಳಿಸುತ್ತದೆ, ವಿದ್ಯಾರ್ಥಿಗಳನ್ನ ಅಭಿಪ್ರೇರಣೆಗೊಳಿಸುತ್ತದೆ, ಆಸಕ್ತಿಯನ್ನ ಮೂಡಿಸುತ್ತದೆ, ವಿವಿಧ ಅನುಭವಗಳನ್ನ ಒದಗಿಸುತ್ತದೆ ಅಂತ ಇದೆ. ಒಂದು ತರಗತಿಯಲ್ಲಿ ವೈವಿಧ್ಯಮಯ ಉದ್ದೀಪನಗಳು ಏನ್ ಮಾಡ್ತವೆ? ಅವಧಾನವನ್ನ ಗಳಿಸುತ್ತೆ. ಸರ್, ಆಸಕ್ತಿಯನ್ನ ಮೂಡಿಸೋದಿಲ್ವಾ? ಆಲ್ಮೋಸ್ಟ್ ರೈಟ್ ಆನ್ಸರ್ ಇದು. ಆಸಕ್ತಿಯನ್ನ ಮೂಡಿಸುತ್ತದೆ, ಆದ್ರೆ ಅತಿ ಪ್ರಮುಖವಾಗಿ ಅವಧಾನವನ್ನ ಗಳಿಸುತ್ತೆ. ಎಲ್ಲಾ ಮಕ್ಕಳು ಒಂದು ಕಡೆಗೆ ಶಿಕ್ಷಕರ ಕಡೆಗೆ ಗಮನವನ್ನ ಸೆಳೆಯುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾಗಿರುತ್ತೆ. ಸರ್, ಇದು ಸರಿ, ಇದು ತಪ್ಪಾಗುತ್ತಾ ಅಂದ್ರೆ ಇದು ತಪ್ಪು ಉತ್ತರ ಅಲ್ಲ. ಸೊ ಈ ರೀತಿಯ ಪ್ರಶ್ನೆಗಳು ಬಂದ್ರೆ ಏನ್ ಮಾಡ್ಬೇಕು? ಆಲ್ಮೋಸ್ಟ್ ನಿಮ್ಗೆ ಈ ರೀತಿ ಆಪ್ಷನ್ಸ್ ಬಂದ್ರೆ ಆಲ್ಮೋಸ್ಟ್ ಗ್ರೇಸ್ ಕೊಡ್ತಾರೆ, ಇಲ್ಲ ಆ, ಏನ್ ಮಾಡ್ತಾ ಹೋಗ್ತಾರೆ, ಇದಕ್ಕೆ ಎರಡಕ್ಕೂ ಸಹ ಸರಿ ಉತ್ತರಗಳು ನಿಮ್ಗೆ ಕೀ ಆನ್ಸರ್ಸ್ ಅಲ್ಲಿ ನೋಡಿದ್ರೆ ಎ ಆರ್ ಸಿ ಅಂತ ಕೊಟ್ಬಿಡ್ತಾರೆ ಅವಾಗ. ಸೊ ಆ ರೀತಿ ಕೊಟ್ಟಾಗ ಸೊ ಇದು ನಿಮ್ಗೆ ಏನಾಗ್ತಾ ಹೋಗುತ್ತೆ, ಎ ಆರ್ ಸಿ ಇದು ಸರಿ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಯಶಸ್ಸಿಗೆ ಯಶಸ್ಸೇ ಉತ್ತರಾಧಿಕಾರಿ ಈ ಹೇಳಿಕೆಯನ್ನ ವಿವರಿಸುವ ನಿಯಮ ಅಂತ ಇದೆ. ಒಂದೇ ಎಂಬ ಭಾವನೆಯ ನಿಯಮ, ಸಿದ್ಧತಾ ನಿಯಮ, ಪರಿಣಾಮಕತ್ವ ನಿಯಮ, ಅಭ್ಯಾಸ ನಿಯಮ ಅಂತ ಇದೆ. ಯಶಸ್ಸಿಗೆ ಯಶಸ್ಸೇ ಉತ್ತರಾಧಿಕಾರಿ ಎಂಬುವಂಥ ಮಾತನ್ನ ಯಾವ್ದು ಹೇಳ್ತಾ ಹೋಗುತ್ತೆ, ಯಾವ ಒಂದು ನಿಯಮ ಹೇಳ್ತಾ ಹೋಗುತ್ತೆ? ಪರಿಣಾಮಕಾರಿ ನಿಯಮ ಹೇಳುತ್ತೆ. Option C. ನೀವು ಹೆಚ್ಚು ಪರಿಣಾಮಕಾರಿಯಾಗಿ ನೀವೇನಾದ್ರೂ ಏನು ಪ್ರತಿ ಏನು ಪರಿಶ್ರಮವನ್ನು ಹಾಕಿದ್ದೀರಾ ಅಂತಂದ್ರೆ ನೀವು ಯಶಸ್ಸು ಆಗೇ ಆಗ್ತೀರಾ ಅಂತಂದ್ರೆ ಅದು ಯಾವ್ದು ಹೇಳ್ತಾ ಹೋಗುತ್ತೆ? ಪರಿಣಾಮಕತ್ವ ನಿಯಮ ಹೇಳ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ರೂಢಿಯ ಉದ್ದೇಶ ಏನಾಗಿರುತ್ತೆ? ಮಕ್ಕಳಿಗೆ ರೂಢಿಯನ್ನ ಯಾಕೆ ಮಾಡಿಸ್ತೀವಿ? ಪದೇ ಪದೇ ಅಭ್ಯಾಸವನ್ನ ಏನಕ್ಕೆ ಮಾಡಿಸ್ತೀವಿ? ದೀರ್ಘಕಾಲಿಕ ಯಶಸ್ಸು ಮತ್ತೆ ನಿಧಾನಗತಿಯ ವಿಸ್ಮೃತಿಗ, ತತ್ಕ್ಷಣ ಯಶಸ್ಸು ಮತ್ತೆ ದೀರ್ಘಕಾಲಿಕ ಉಳಿಕೆಗ, ನಿಧಾನಗತಿಯ ಕಲಿಕೆ ಮತ್ತು ವಿಸ್ಮೃತಿಗ, ತತ್ಕ್ಷಣ ಯಶಸ್ಸು ಮತ್ತೆ ವಿಸ್ಮೃತಿಗ ಅಂತ ಇದೆ. ನೋಡಿ, ರೂಢಿಯ ಉದ್ದೇಶ ಮಾಡುವಂಥದ್ದು ಏನಕ್ಕೆ? ಮಕ್ಕಳಿಗೆ ಅಭ್ಯಾಸವನ್ನ ಮಾಡಿಸೋದಂಥದ್ದು ಏನಕ್ಕೆ? ದೀರ್ಘಕಾಲಿಕ ಯಶಸ್ಸು ಮತ್ತೆ ನಿಧಾನಗತಿಯಾಗಿ ವಿಸ್ಮೃತಿಯಾಗ್ಲಿ, ಸ್ಮೃತಿಯಲ್ಲ ವಿಸ್ಮೃತಿ ಅಂತಂದ್ರೆ ನಿಧಾನವಾಗಿ ಮರೀತಾರೆ ಮಕ್ಕಳು, ಬೇಗ ಮರೆಯೋ ಮರೆಯೋದಿಲ್ಲ.
ಅತಿ ರೂಢಿ ಅಂದ್ರೆ ಹೆಚ್ಚಾಗಿ ರೂಢಿ ಮಾಡಿದಷ್ಟು ಏನಾಗುತ್ತೆ, ನಾವು ಫಾರ್ ಎಕ್ಸಾಂಪಲ್ ಈಗ ಮಾರ್ಚ್ ಏಪ್ರಿಲ್ ಎಕ್ಸಾಮ್ಸ್ ಇರುತ್ತೆ ಮಕ್ಕಳಿಗೆ, ಜೂನ್ ಇಂದಾನೆ ಪಾಠವನ್ನ ಮಾಡ್ತಿರ್ತೀವಿ. ಏನಕ್ಕೆ ಪಾಠ ಮಾಡಿ ಪರೀಕ್ಷೆಗಳನ್ನ ಕೊಡ್ತಾ ಇರ್ತೀವಿ ಅಂದ್ರೆ ಅವ್ರಿಗೆ ರೂಢಿಯನ್ನ ಮಾಡಿಸ್ತಾನೆ ಇರ್ತೀವಿ. ಅದು ದೀರ್ಘಕಾಲಿಕ ಯಶಸ್ಸಿಗಾಗಿ, ನಿಧಾನಗತಿಯಾಗಿ ಅದು ವಿಸ್ಮೃತಿ ಆಗ್ಲಿ ಅಂತ. ಎಸ್, ಇನ್ನ ಮುಂದಿನ ಪ್ರಶ್ನೆ ನೂರ ನಲವತ್ತೇಳನೇ ಪ್ರಶ್ನೆ, ಕಲಿಕೆಯ ವಕ್ರತೆಯಲ್ಲಿ ಸಮತಲ ಹಂತವನ್ನ ಸೂಚಿಸುವುದು ಅಂತ ಇದೆ. ಫಾರ್ ಎಕ್ಸಾಂಪಲ್ ಕಲಿಕೆಯ ವಕ್ರತೆಯಲ್ಲಿ ಮೀನ್ಸ್ ಇದೊಂದು ಕಲಿಕಾ ವಕ್ರತೆ ಅಂತ ಆಯ್ತು ಅಂತಂದ್ರೆ, ಸೊ ಕಲಿಕೆಯಲ್ಲಿ ಸೊ ಈ ರೀತಿ ಹೋದಾಗ ಸೊ ಇದು ಈ ರೀತಿಯ ಸ್ಟ್ರೈಟ್ ಲೈನ್ ಏನಾದ್ರು ಬಂತು ಅಂತಂದ್ರೆ ಇದರ ಅರ್ಥ ಏನ್ ತೋರಿಸುತ್ತೆ ಅಂತಂದ್ರೆ ಅಲ್ಲಿ ಕಲಿಕೆ ನಿಂತಿದೆ, ಸ್ಥಗಿತಗೊಂಡಿದೆ ಎಂಬುದನ್ನು ಸೂಚಿಸ್ತಾ ಹೋಗುತ್ತೆ. ಆಪ್ಷನ್ ಎ ಸ್ಥಗಿತ ಕಲಿಕೆಯನ್ನು ಸೂಚಿಸ್ತಾ ಹೋಗುತ್ತೆ. ಇನ್ನು ಶೀಘ್ರ ಕಲಿಕೆಯಲ್ಲ, ನಿಧಾನ ಕಲಿಕೆಯಲ್ಲ, ಸಾಧಾರಣ ಕಲಿಕೆಯಲ್ಲ, ವಕ್ರತೆಯಲ್ಲಿ ಸಮತಲ ಅಂತ ಸೂಚಿಸುವುದು ಸ್ಥಗಿತ ಕಲಿಕೆಯನ್ನ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಪರಿಸರದಿಂದ ಪ್ರಭಾವಿಸಲ್ಪಡುವುದಿಲ್ಲ ಅಂತ ಕೇಳಿದ್ದಾರೆ. ಪರಿಪಕ್ವತೆ, ಕಲಿಕೆ, ಪದ ಸಂಪತ್ತು, ಸ್ಮೃತಿ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಕೆಳಗಿನವುಗಳಲ್ಲಿ ಯಾವುದು ಪರಿಸರದಿಂದ ಪ್ರಭಾವಿಸಲ್ಪಡುವುದಿಲ್ಲ? ಯಾವುದು ಪ್ರಭಾವಿಸಲ್ಪಡುವುದಿಲ್ಲ? ಪರಿಪಕ್ವತೆನ, ಕಲಿಕೆನ, ಪದ ಸಂಪತ್ತ, ಸ್ಮೃತಿನ. ಸೊ ನೋಡಿ, ಇದಕ್ಕೆ ನೀವು ಕಮೆಂಟ್ ಮಾಡ್ತಾ ಹೋಗಿ. ಇವನ್ ನಾನು ಇದಕ್ಕೆ ನಿಮಗೆ ಆನ್ಸರ್ ಬೇಕಂದ್ರೆ ನಾನು ಒಂದು ಈ ಎಲ್ಲಾ ಪ್ರಶ್ನೆಗಳನ್ನ ನಾನು ಲಾಸ್ಟಲ್ಲಿ ಹೇಳ್ತಾ ನೂರ ನಲವತ್ತೆಂಟಕ್ಕೆ ಮತ್ತೆ ನಾನು ಆನ್ಸರ್ ಮಾಡ್ತಾ ಹೋಗ್ತೀನಿ. ಸೊ ನನಗೆ ಗೊತ್ತಿದೆ, ಬಟ್ ನಿಮಗೂ ಸಹ ಗೊತ್ತಿರಲೇಬೇಕು. ಮತ್ತೆ ತುಂಬಾ ಈಸಿ ಆದಂತ ಪ್ರಶ್ನೆ ಇದು, ಯಾವುದು ಪರಿಸರದಿಂದ ಪ್ರಭಾವಿತ ಆಗೋದಿಲ್ಲ ಅಂತ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಬಾಹ್ಯವಾಗಿ ಅಭಿಪ್ರೇರಿಸಲ್ಪಟ್ಟ ವ್ಯಕ್ತಿಯ ಚಟುವಟಿಕೆಯಲ್ಲಿ ತೊಡಗಿರುವುದು ಕಾರ್ಯದಕ್ಷತೆಯನ್ನು ಹೆಚ್ಚಿಸಿಕೊಳ್ಳಲು, ಹೊರಗಿನ ಪರಿಣಾಮಕ್ಕಾಗಿ, ವೈಯಕ್ತಿಕ ತೃಪ್ತಿಗಾಗಿ, ಚಟುವಟಿಕೆ ಎಂದಿರಲು ಅಂತ ಇದೆ. ಬಾಹ್ಯವಾಗಿ ಅಭಿಪ್ರೇರಿಸಲ್ಪಟ್ಟ ವ್ಯಕ್ತಿಯ ಚಟುವಟಿಕೆಯಲ್ಲಿ ತೊಡಗಿರುವಂತದ್ದು ಹೊರಗಿನ ಪರಿಣಾಮಕ್ಕಾಗಿ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಮಕ್ಕಳ ನೈತಿಕ ವರ್ತನೆ ಮೇಲೆ ಪ್ರಭಾವ ಬೀರದಿರುವ ಅಂಶವಿದು ಅಂತ ಇದೆ. ಪೋಷಕರ ತರಬೇತಿ, ವರ್ತನೆಯ ಪರಿಣಾಮ, ಪೋಷಕರ ನಮೂನೀಕರಣದ ಪ್ರಭಾವ, ಅನುವಂಶೀಯತೆ ಅಂತ ಇದೆ. ಮಕ್ಕಳ ನೈತಿಕತೆ ಅಂದ್ರೆ ಅವರಿಗೆ ಮೌಲ್ಯಗಳ ಮೇಲೆ ಆಗಿರ್ಬೋದು, ಆ ನೈತಿಕತೆ ವರ್ತನೆ ಮೇಲೆ ಪ್ರಭಾವ ಬೀರದಿರುವಂತ ಅಂಶ ಯಾವುದು ಅಂದ್ರೆ ಅದು ಅನುವಂಶೀಯತೆ. ಏನಕ್ಕೆ ಮಕ್ಕಳಿಗೆ ಮೌಲ್ಯಗಳನ್ನ ಕಲಿಸುವಂತದ್ದು ಮಗುವಿನ ಜನನದ ನಂತರ ಅದರ ಬಾಲ್ಯದ ಬಾಲ್ಯಾವಸ್ಥೆಯಲ್ಲಿ ಅದು ಏನಾಗುತ್ತೆ, ನೈತಿಕತೆಯನ್ನ ಕಲಿತಾ ಹೋಗುತ್ತೆ. ಹೇಗೆ ನೈತಿಕತೆಯನ್ನ ಕಲಿಸ್ತೀವೋ ಮಗುಗೆ ಅದೇ ರೀತಿಯ ಕಲಿತಾ ಹೋಗುತ್ತೆ, ಅದು ಅನುವಂಶೀಯತೆಯಿಂದ ಬಂದಿರೋದಿಲ್ಲ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನ ನೂರ ನಲವತ್ತ ಎಂಟನೇದಕ್ಕೆ ಒಂದು ಪ್ರಶ್ನೆಯನ್ನ ಕೇಳಿದೆ, ಯಾವುದು? ಈ ಕೆಳಗಿನವುಗಳಲ್ಲಿ ಯಾವುದು ಪರಿಸರದಿಂದ ಪ್ರಭಾವಿಸಲ್ಪಡುವುದಿಲ್ಲ ಅಂತ. ನೋಡಿ, ಸ್ಮೃತಿ ಎನ್ನುವಂಥದ್ದಾಗಿರ್ಲಿ, ಕಲಿಕೆ ಎನ್ನುವಂಥದ್ದಾಗಿರ್ಲಿ, ಪದ ಸಂಪತ್ತು ಎನ್ನುವುದಾಗಿರ್ಲಿ, ಇವೆಲ್ಲವೂ ಸಹ ಪರಿಸರದಿಂದ ಪ್ರಭಾವ ಪಡುತ್ತೆ. ಒಂದು ಮಗು ಕೆಟ್ಟದಾಗಿ ಮಾತಾಡ್ತಾ ಇದೆ, ಒಳ್ಳೇದಾಗಿ ಮಾತಾಡ್ತಾ ಇದೆ ಅಂತಂದ್ರೆ ಅದರ ಪದ ಸಂಪತ್ತು ಅದರ ಒಂದು ಪರಿಸರದಿಂದ ಬಂದಿರುತ್ತೆ. ಕಲಿಕೆ ಅನ್ನುವಂಥದ್ದು ಸರಿ ಉತ್ತರ ಆಗುತ್ತೆ, ಸ್ಮೃತಿ ಎನ್ನುವುದು ಆಗುತ್ತೆ. ಆದ್ರೆ ಪರಿಪಕ್ವತೆ ಅನ್ನುವಂಥದ್ದು ಸೊ ಪರಿಸರದಿಂದ ಪ್ರಭಾವ ಪಡುವುದಿಲ್ಲ. ಸೊ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ಹಿಂದಿನ ಮೂವತ್ತು ಪ್ರಶ್ನೆಗಳಾಗಿತ್ತು. ಇನ್ನು ಮುಂದಿನ ಒಂದು ತರಗತಿಯಲ್ಲಿ ಇನ್ನೂ ಹೆಚ್ಚಿನ ಪ್ರಶ್ನೆಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗ್ತೇವೆ. ನೀವು ಮಾಡಬೇಕಾಗಿರುವಂತಹ ಸಹಾಯ ಇಷ್ಟೇ, ಜಸ್ಟ್ ಈ ವಿಡಿಯೋಗೊಂದು ಲೈಕ್ ಮಾಡುವಂಥದ್ದು ಮತ್ತೆ ನಿಮ್ಮ ಹೆಚ್ಚಿನ ಸ್ನೇಹಿತರಿಗೆ ಶೇರ್ ಮಾಡುವಂಥದ್ದಾಗಿರುತ್ತೆ. ಸ್ನೇಹಿತರೆ, ಇದಾಗಿತ್ತು ಇಂದಿನ ತರಗತಿ. ಇನ್ನು ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಪ್ರಶ್ನೆಗಳೊಂದಿಗೆ ಚರ್ಚೆ ಮಾಡ್ತಾ ಹೋಗೋಣ. ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.